ಹಾಯ್ ಪುಟಾಣಿಗಳೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆರಾಮಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಆರಾಮ ಅಂತ ಅಂದ್ಕೊಳ್ತೀನಿ. ಎಲ್ಲರೂ ಓಕೆ ಅಲ್ವಾ? ಚೆನ್ನಾಗಿದ್ದೀರಲ್ವಾ? ಹಾಂ, ಇವತ್ತು ನಾನು ನಿಮಗೊಂದು ಹೊಸ ಕತೆ ಇಟ್ಕೊಂಡು ಬಂದಿದ್ದೀನಿ. ಏನು ಗೊತ್ತಾ ಇವತ್ತಿನ ಕತೆಯ ವಿಷಯ? ಪುಟಾಣಿ ಇಲಿ ಮತ್ತು ಕಾಡಿನ ರಾಜ ಸಿಂಹ. ಹೌದು, ನಾನು ತುಂಬ ಲೇಟಾಯಿತು, ಟೈಮ್ ತುಂಬ ಲೇಟಾಯಿತು ಅಂತ ಹೇಳ್ತೀರಲ್ವಾ? ಹೌದು, ಏನು ಮಾಡೋಣ, ಟೈಮ್ ಸಿಗೋದೇ ಅಪರೂಪ. ಒಮ್ಮೊಮ್ಮೆ ಕೆಲಸದ ಬ್ಯುಸಿಯಾಗಿ ಇರ್ತೀನಿ. ಹಾಗಾಗಿ ನಿಮ್ಗೆ ಕತೆ ಹೇಳೋಕ್ಕೆ ಟೈಮ್ ಮಾಡಿಕೊಂಡು ಕತೆ ಹೇಳೋಣ ಅಂತ ಮತ್ತೆ ವಾಪಸ್ ಬಂದಿದ್ದೀನಿ. ಸರಿ, ಇವತ್ತಿನ ಕತೆ ಶುರು ಮಾಡೋಣ. ಹಿಂದೆ ಒಂದೂರಲ್ಲಿ ಒಂದು ದೊಡ್ಡ ಕಾಡು ಇತ್ತು. ಆ ಕಾಡಿನಲ್ಲಿ ಅನೇಕ ಪ್ರಾಣಿ ಪಕ್ಷಿಗಳು, ಗಿಡ ಮರಗಳು ಎಲ್ಲವೂ ಇದ್ದವು. ಮತ್ತು ಆ ಕಾಡು ಆ ನಾಡಿನ ಸುಂದರವಾದ ಕಾಡಾಗಿತ್ತು. ಎಲ್ಲ ಪ್ರಾಣಿ ಪಕ್ಷಿಗಳು ಇಲ್ಲಿ ಸ್ವಚ್ಛಂದವಾಗಿ ಬದುಕುತ್ತಿದ್ದವು. ಈ ಕಾಡಿಗೆ ಒಂದು ಬಲಿಷ್ಠ ಸಿಂಹವು ರಾಜನಾಗಿತ್ತು. ಈ ಸಿಂಹವನ್ನು ಕಂಡರೆ ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಭಯ ಭಕ್ತಿ ಇತ್ತು. ಇಂತಹ ಕಾಡಿನಲ್ಲಿ ಒಂದು ಸುಂದರವಾದ ಇಲಿಗಳ ಕುಟುಂಬವೂ ಇತ್ತು. ಆ ಇಲಿಗಳಲ್ಲಿ ಒಂದು ಪುಟಾಣಿ ಮತ್ತು ತುಂಬ ಸುಂದರವಾದ ತುಂಟ ಇಲಿ ಮರಿಯೊಂದಿತ್ತು. ನಿಮಗೆ ತುಂಟತನ ಮಾಡ್ತಾ ಇತ್ತು ಮತ್ತು ಅದು ತುಂಬ ತುಂಟತನ ಮಾಡ್ತಾ ಇತ್ತು ಅಲ್ವಾ? ಅದರ ತಂದೆ ತಾಯಿಗಳು ಅದಕ್ಕೆ ಎಷ್ಟೇ ಬುದ್ಧಿ ಮಾತು ಹೇಳಿದರೂ ಆ ಇಲಿ ಮರಿ ಅವ್ರ ಮಾತನ್ನು ಕೇಳ್ತಾನೇ ಇರಲಿಲ್ಲ. ಹೀಗೆ ಇರಬೇಕಾದ್ರೆ ಒಂದು ದಿವಸ ಕಾಡಿನ ರಾಜನಾದ ಸಿಂಹರಾಜನು ತನ್ನ ಬೇಟೆ ಮುಗಿಸಿ ವಿಶ್ರಾಂತಿಗಾಗಿ ಒಂದು ಮರದ ಬುಡದಲ್ಲಿ ಮರದ ಬೀರಿಗೆ ತಲೆ ಇಟ್ಟು ಮಲಗಿ ನಿದ್ರೆಗೆ ಜಾರಿದ್ದ. ಹೀಗೆ ನಿದ್ರೆಯಲ್ಲಿರಬೇಕಾದ್ರೆ ಎಲ್ಲೋ ಆಡಿಕೊಂಡಿದ್ದ ಆ ತುಂಟ ಇಲಿ ಮರಿ ಬಂದು ನೋಡಿ ಸಿಂಹರಾಜನ ಗಾಂಭೀರ್ಯ ನೋಡಿನೂ ಹೆದರದೆ ತನ್ನ ತುಂಟತನವನ್ನು ಶುರು ಮಾಡಿಯೇ ಬಿಟ್ಟಿತು. ಮೆಲ್ಲನೆ ಹೋಗಿ ಸಿಂಹದ ಮೈ ಮೇಲೆ ಹೊರಳಾಡಿತು, ಕುಣಿದಾಡಿತು, ಇಷ್ಟ ಬಂದಂಗೆಲ್ಲ ಮಾಡ್ತು. ಇಷ್ಟು ಮಾತ್ರ ಅಲ್ಲದೆ ಕಡೆಗೆ ಅದರ ಗಮನ ಸಿಂಹದ ಮೀಸೆ ಕಡೆ ಹೋಯಿತು. ಹಾಗೆ ಆ ಮೀಸೆ ಮೇಲೆ ಕೈ ಹಾಕಿ ಸ್ವಲ್ಪ ಆಟ ಆಡೋಣ ಅಂತ ಸ್ವಲ್ಪ ಮೀಸೆ ಮೇಲೆ ಕೈ ಆಡಿಸ್ತು. ಆಗ ನೋಡಿ ಸಿಂಹರಾಜನಿಗೆ ಎಚ್ಚರಿಕೆ ಆಗಿಯೇ ಬಿಡ್ತು. ಏನಂತ ನೋಡ್ತಾ ಸಿಂಹ ಗರ್ಜನೆ ಮಾಡಕ್ಕೆ ಶುರು ಮಾಡ್ತು. ಯಾರದು ನನ್ನ ಮೀಸೆ ಮೇಲೆ ಕೈ ಇಟ್ಟದ್ದು, ಯಾರದು ನನ್ನ ಮೀಸೆಯಲ್ಲಿ ಆಟ ಆಡಿದ್ದು ಅಂತ ಗರ್ಜಿಸ್ತು. ಆಗ ಇದನ್ನು ನೋಡಿ ಹೆದರ್ಕೊಂಡ ಇಲಿ ಆದರೂ ಸ್ವಲ್ಪ ಧೈರ್ಯ ಮಾಡಿಕೊಂಡು ಹೆದರಿಕೆ ಇಲ್ಲ ಅನ್ನೋ ಥರ ನಾಟಕ ಮಾಡಿಕೊಂಡು ನಾನೇ ಅಂತ ಜಂಬದಿಂದ ಹೇಳ್ತು. ಅದರ ಜಂಬವನ್ನು ತೋರಿಸುವುದನ್ನು ನೋಡಿ ಸಿಂಹರಾಜನು ತುಂಬ ಸಿಟ್ಟಿನಿಂದ ನಿನ್ನನ್ನು ಈಗಲೇ ಸಾಯಿಸ್ಬಿಡ್ತೀನಿ ಅಂತ ಕೈ ಮುಂದೆ ಮಾಡ್ತು. ಆಗ ನಿಜವಾಗ್ಲೂ ಇಲಿಗೆ ಹೆದರಿಕೆ, ತುಂಬ ಹೆದರಿಕೆ ಆಗಿಬಿಡ್ತು. ಮತ್ತು ಅದು ತನ್ನ ತುಂಟತನವನ್ನು ಮರೆತು, ಸ್ವಾಮಿ, ನನ್ನನ್ನು ರಕ್ಷಣೆ ಮಾಡಿ, ದಮ್ಮಯ್ಯ, ನಾನು ಇನ್ನು ಮುಂದೆ ಇಂಥ ತಪ್ಪು ಮಾಡಲ್ಲ ಅಂತ ಪರಿಪರಿಯಾಗಿ ಬೇಡ್ಕೊಂತು. ಇದನ್ನು ನೋಡಿ ಸ್ವಲ್ಪ ಬೇಸರಗೊಂಡು ಸಿಂಹರಾಜ ಸ್ವಲ್ಪ ಸಮಾಧಾನ ಆದ. ಅದರ ಪುಟ್ಟ ಸುಂದರ ಮುಖವನ್ನು ನೋಡಿ ಅವನ ಕೋಪ ಸ್ವಲ್ಪ ನಿಧಾನಕ್ಕೆ ಜಾರ್ತಾ ಜಾರ್ತಾ ಹೋಯ್ತು. ಹಾಗೆ ಆಯಿತು, ಸರಿ, ಇನ್ನು ಮುಂದೆ ಇಂಥ ತಪ್ಪು ಮಾಡಬೇಡ ಅಂತ ಜೋರಾಗಿ ಹೇಳಿ ಅವನನ್ನು, ಆ ಇಲಿಮರಿಯನ್ನು ಬಿಟ್ಟು ಬಿಟ್ಟಿತು. ಅಷ್ಟು ಮಾತ್ರ ಅಲ್ಲದೆ ಅದು ತನ್ನ ಮನೆ ಕಡೆಗೆ ಹೆಜ್ಜೆ ಇಟ್ಟಿತು. ಆಗ ಇಲಿಮರಿಯು ಇದರಿಂದ ತುಂಬ ಹೆದ್ರಿ ತನ್ನ ತುಂಟತನವನ್ನೆಲ್ಲ ಬಿಟ್ಟು ತಾನು ಸಾಧು ಜೀವನ ನಡ್ಸೋಕ್ಕೆ ಶುರು ಮಾಡ್ತು. ಮತ್ತು ತಂದೆ ತಾಯಿಗಳಿಗೆ ಸಹಾಯ ಮಾಡೋದನ್ನೆಲ್ಲ ಶುರು ಮಾಡ್ಕೊಳ್ತು. ಮತ್ತು ತಂದೆ ತಾಯಿ ಕೆಲಸ ಮಾಡಬೇಕಾದ್ರೆ ತಾನು ಕೆಲಸಕ್ಕೆ ಹೋಗ್ತಾ ಇತ್ತು. ಮತ್ತು ತನ್ನ ತಂದೆ ತಾಯಿಗೆ ಎಲ್ಲ ಕೆಲಸಗಳಲ್ಲೂ ಸಹಾಯ ಮಾಡ್ತಾ ಇತ್ತು. ಸರಿ, ಹೀಗೆ ಜೀವನ ಅವ್ರದ್ದು ಸುಂದರವಾಗಿ ಸಾಗ್ತಾ ಇತ್ತು. ಹೀಗಿರಬೇಕಾದ್ರೆ ಮತ್ತೆ ಒಂದು ದಿವಸ ಸಿಂಹದ ಜೊತೆ ಇಲಿಗೆ ಸೇರುವಂತಹ ದಿನ ಬರುತ್ತೆ. ಅದು ಏನಂತ ಇನ್ನು ಮುಂದಿನ ಕಥೆಯಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ವಿದಾಯ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನಿಮ್ಮೊಂದಿಗೆ ನಿಮ್ಮ ಪ್ರೀತಿಯ ಅವಿಮಾಮ ಮುಂದುವರಿದ ಭಾಗದೊಂದಿಗೆ ಮತ್ತೆ ಬರಲಿದ್ದಾನೆ. ಪ್ರೀತಿ ಇರಲಿ. ನಾನು ನಿಮ್ಮ ಅವಿಮಾಮ. ನನ್ನ ಯೂಟ್ಯೂಬ್ ಚಾನಲ್ ತುಳುನಾಡ ತುಡರು ಪುತ್ತೂರ ಮುತ್ತು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಹಾಗಾಗಿ ಹಾಗೆ ನನ್ನ ಕಥೆಯನ್ನು ಕೇಳ್ತಾ ಇರಿ. ನನ್ನ ಪುಟ್ಟ ಕಥೆಗಳು ಬರ್ತಾ ಇರ್ತವೆ, ಕೇಳಿ ಆನಂದಿಸಿ. ಶುಭವಾಗಲಿ ಎಲ್ಲರಿಗೂ, ಶುಭವಾಗಲಿ. ಧನ್ಯವಾದಗಳು.